ಮೋದಿ ಅವರು ಈ ಕರ್ನಾಟಕ ರಾಜ್ಯಕ್ಕೆ ಏನ್ ಕೊಟ್ಟಿದ್ದಾರೆ ಅನ್ನೋದು ಮೊದಲು ಹೇಳ್ಬೇಕು. ಯಾವುದೇ ಬಿಜೆಪಿ ಮುಖಂಡ ನಿಮ್ಮಲ್ಲಿ ಬಂದು ಮತ ಕೇಳಿದಾಗ ನೀವು ಸ್ಪಷ್ಟವಾಗಿ ಅವ್ರಿಗೆ ಕೇಳಬೇಕು, ಏನಪ್ಪಾ ನೀನು ನಮಗೆ ಡ್ರಾಟ್ನಲ್ಲಿ ಹೆಲ್ಪ್ ಮಾಡಿದ್ಯಾ, ಭೀಕರವಾದಂಥ ಬರಗಾಲ ಬಿದ್ದಿತ್ತು, ಎಷ್ಟು ಹಣ ನಮಗೆ ಕೊಟ್ಟಿದ್ಯಾ ಅಥವಾ ಕೊಡಿಸಿದ್ಯಾ, ಫ್ಲಡ್ ಬಂತು ಎಷ್ಟು ಹಣ ಕೊಡಿಸಿದ್ಯಾ, ನಮ್ಮ ಪಾಲಕ್ಕೆ ಬರಬದಂತ ಕೇಂದ್ರ ಸರ್ಕಾರದ ಹಣ ನಮಗೆ ಎಷ್ಟು ಕೊಟ್ಟಿದ್ಯಾ, ನರೇಗಾದಲ್ಲಿ ಸಿಗಬೇಕಾದಂಥ ಹಣ ನೀವು ಎಷ್ಟರ ಮಟ್ಟಿಗೆ ನಮಗೆ ತಲುಪಿಸಿದ್ದೀರಾ, ಇವು ಎಲ್ಲ ಅಂಕಿ ಅಂಶಗಳನ್ನ ನೀವು ಅವರನ್ನ ಕೇಳಬಹುದು. ಮೊನ್ನೆ ಸಿದ್ದರಾಮಯ್ಯನವರು ಇದನ್ನ ಸವಿಸ್ತರವಾಗಿ ಬೆಂಗಳೂರಿನಲ್ಲಿ ಹೇಳಿದ್ದಾರೆ, ಯಾವ ರೀತಿಯ ಕೇಂದ್ರದವರು ಮೋಸ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ನಮಗೆ ಬರ್ತಕ್ಕಂಥ ಹಣ ಇವತ್ತು ಸಿಗ್ತಾ ಇಲ್ಲ. ಅದು ನಮ್ಮ ಬೈರೇಗೌಡರು ಕೂಡ, ಕೃಷ್ಣ ಬೈರೇಗೌಡ ಅವರು ಸ್ಪಷ್ಟವಾಗಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಏನು ನಿರ್ಮಲಾ ಸೀತಾರಾಮನ್ ಅವರು ಕೇಳಿದಾಗ ಇವರು ಕೇಳಿದ್ದು ಒಂದು ಪ್ರಶ್ನಕ್ಕೆ, ಸಿದ್ದರಾಮಯ್ಯ ಅವರು ಕೇಳಿದ್ದು ಒಂದು ಪ್ರಶ್ನಕ್ಕೆ, ಶಿವಕುಮಾರ್ ಕೇಳಿದ್ದು ಒಂದು ಪ್ರಶ್ನಕ್ಕೂ ಕೂಡ ಅವರು ಉತ್ತರ ಕೊಟ್ಟಿಲ್ಲ. ಇಂಥ ಕೆಟ್ಟ ಸರ್ಕಾರಕ್ಕೆ ನೀವು ತೆಗೆದು ಹಾಕ್ಬೇಕು, ಇಟ್ಕೊಳ್ಬೇಕು. ತೆಗೆದು ಹಾಕ್ತಿರಲ್ಲ.